కబి పతంజల గౌతమ భారత జన నిరగ తుమారాసన కవి కోటా తిర భారత జన నిర

తండల వీక్షణ డాక్టర్ తండ్రి మే ఉారి సచివారు డాక్టర్ ఎన్ పీల్ ಭವಿಷ್ಯದಲ್ಲಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಸಾಧಿಸುವ ಗುರಿಯನ್ನು ಹೊಂದಿದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹೊಸ ಸಂಚಲನ ತಂಡ ವೀಕ್ಷಣೆಯನ್ನು ಮಾಡಿದಂತೆ ಬರ ಮಾಡಿಕೊಳ್ತಾ ಇದ್ದೇವೆ ಮಧ್ಯಸಂಚರಣಾ ತಂಡಗಳಿಂದ ಜಯಪ್ರಭಾ ಪ್ರತಿನಿತ್ಯಾ ಫೋನಿ ಸ್ಕೀಪರೇಟ್ ಕಮಾಂಡರ್ ಶ್ರೀ ವಿಧ್ಯ ವಿ ಕೋಕಟ್ನ ಆರ್ ಟಿಐ ಡಿಇಆರ್ ಅನುಮತಿಯನ್ನು ಪಡೆದುಕೊಂಡಿದ್ದಾರೆ ಪಥ ಸಂಚಲನ ತಂಡಗಳ ಗೌರವ ವಂದನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಪಥ ಸಂಚಲನೆಯ ಮಾರ್ಗದರ್ಶನ ಮನೆ ಶ್ರೀ ಲಕ್ಷ್ಮಣ್ ಹಿಗುರ್ಗಿ ಭಾರತೀಯ ಪೊಲೀಸ್ ಸೇವೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಹಾಗೆಯೇ ಮಾನ್ಯ ಶ್ರೀರಾಮ ಹಟ್ಟಿ ಕರ್ನಾಟಕ ರಾಜ್ಯ चेतन मार्गदर्शन विद्यापार मंजुनाथ श्री चेतन मार्गदर्शन उम्मीद इनामदार भारतीय सेवा दल श्री जगज्योति बसवेश्वर आंग्ल माध्यम प्रौढ़ी नगर प्रौढ़ श्री राजूसी पटना हर्ष नल सिंह डीआरएफ विजयपुरा खंड बलके अग्निशामक इलाके अग्निशामक थाना अधिकारी उमेश तड़के देवा नेतृत्व में दे। सैनिक ने चालक खेड़े रवि रंजन फवदार सरपंच फखरा किशोर सर, मयूर कला एनसीसी जूनियर विजन नागराज मैकेरी ಪವಲ್ದಾರ್ ಅನಿತ್ ಶಾ ಅವರ ಮಾರ್ಗದರ್ಶನದಲ್ಲಿ ಬಾಲಕಿಯರ ಪ್ರೌಢಶಾಲೆ ಮೌನ ಕೊಳುರ್ಗಿ ಅರುಣಾ ಮಹಾಲಿಂಪು ಅವರ ಮಾರ್ಗದರ್ಶನದ ಶ್ರೀ ಸಂಗೀತ ಅಂತಾರಾಷ್ಟ್ರೀಯ ಶಾಲೆ ತಂಡ ಬಾಲಕಿಯರ ತಂಡತಿ ಅವರ ನೇತೃತ್ವದಲ್ಲಿ ಕರಪ್ಪ ಎಂಪಿ ಅವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ಎಂ ಎಂ ತೆಲುಗಿ ಇವರ ಮಾರ್ಗದರ್ಶನ ಅರ್ಪಿತ ಔತಿ ಅವರ ನಾಯಕತ್ವ ಭಾರತ ಸೇವಾದಳ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ ಹನ್ನೆರಡು ದರ್ಗ ಹಾಗೆಯೇ ಶ್ರೀ ಸಂಜನ್ವಸ ಅಂತಾರಾಷ್ಟ್ರೀಯ ಶಾಲೆ ಕವನಗಿ ಬಾಲಕರ ತಂಡ ಪ್ರತೀಕ್ ಗೌಡ ಅವರ ನೇತೃತ್ವದಲ್ಲಿ ಕೆರೆಪ್ಪ ಎಂಪಿ ಮಾರ್ಗದರ್ಶನ ಮಾಡಿದ್ದಾರೆ ಅನಿಲ್ ಧೋರ್ವೆ ಅವರ ನಾಯಕತ್ವದಲ್ಲಿ ಸೆಂಟ್ ಜೋಸೆಫ್ ಶಾಲೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆ ನೀಡಲಾಗದು ಮಹಾತ್ಮ ಗಾಂಧಿ ಪ್ರೌಢಶಾಲೆ ಭಾರತ ಸೇವಾ ದಳದ ತಂಡದ ಪರವಾಗಿ ಪ್ರೌಢ ಎಸ್ ಎಫ್ ಚವ್ವಾಣ್ ಅವರ ನೇತೃತ್ವದಲ್ಲಿ ಮಾರ್ಗದರ್ಶನ ಶ್ರೀಮತಿ ಪ್ರೀತಿ ಕಾಳೆ ಸ್ನೇಹ ಬೆಳಗಾನೂರ್ ಅವರ ನಾಯಕತ್ವ ಸ್ಕೌಟ್ ಮತ್ತು ಗೈಡ್ಸ್ ತಂಡ ಜೋಸೆಫ್ ಶಾಲೆಯ ಪರವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರ ತೊರುವ ಭಾರತ್ ದಳ ಸುಪ್ರಿಯಾ ಅವರ ಮಾರ್ಗ ನೇತೃತ್ವದಲ್ಲಿ ಶ್ರೀಮತಿ ಗೆಲ್ಲೆಲ್ ಕೊರ್ವಿ ಅವರ ಮಾರ್ಗದರ್ಶನ ಡಾಕ್ಟರ್ ನಂದ ತೋಟಿ ಅವರ ಮಾರ್ಗದರ್ಶನ ವಿಜಯಲಕ್ಷ್ಮಿ ಮುರಿಮನಿ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಕೊರಗಿ ಶಾಲಾ ಮಕ್ಕಳು ಮಾದನೆಯನ್ನ ಸಲ್ಲಿಸಿದೆ ಹೋರಾಟದಲ್ಲಿ ಜನಸಾಮಾನ್ಯ

ೋಶಿ ನೂರ ದೇವರಾಟಿಗಲ್ಲಿ ನಾವಗಿರಿ ನಡೆಸಿದ ವಾಸುದೇವ್ ಬಲವಂತ ಬಳಕೆ ಮಹಾಸೇನಿ ರಾಕ್ಷಪ್ಪ ನಾರಾಯಣ ರಾಘವೇಂದ್ರ ದೇಸಾಯಿಶೆಟ್ಟಿ ಶಂಕರ ಭಗವಂತ ಶಿವಿ ಶಿವಾನಂದ ಶಿವರು ತಿಪ್ಪಣ ಶಂಕರಪ್ಪ ಮಲ್ಲಪ ಕುಟುಂಬ ವೀರಪ್ಪ ಜನಸಂಖ್ಯೆ ಅಭೂಚನರು ಪಿ ಗುಡಾ ಸಾಹೇಬ್

ವೆಂಕಟಪ್ಪ ಪುರುಷ ಪ್ರದೇಶ ಹಾಗೂ ತಾಯಿ ನಡೆಸಿ ಶಿಕ್ಷೆ ಮತ್ತು ಹಿಂಸೆಯನ್ನು ಆಕ್ರೋಶಿ ವೈಯಕ್ತಿಕ ಮತ್ತು ಕುಟುಂಬದ ಕೌಟುಂಬಿಕ ಹಿತಾಸಕ್ತಿಗಳನ್ನ ನಾಡಿಗಾಗಿ ಅರ್ಪಿಸಿ ಸಮರ್ಪಿಸಿ ಈ ನೆಲದ ವಿಶಿಷ್ಟ ಸ್ಥಾನ ಗಳಿಸಿದ್ದಾರೆ ಅವರೆಲ್ಲರೂ ಮೂಲಕ ಗೌರವವಾದ ಮನವನೆಯನ್ನು ಅರ್ಪಿಸುತ್ತೇನೆ ಆ ಪ್ರಥಮ ಇದು ಹೊರಗ ವಿರಾಣಿ ತಿರು ಚೆನ್ನಮ್ಮ ಗಾಂಧಿ ರಾಯಣ್ಣ ಸುತ್ತೂರದ ರಾಜ ವೆಂಕಪ್ಪ ನಾಯಕ್ ನಾಯಕರ ಬಾಬಾ ಸಾಹೇಬ್ ಬೆಳ್ಳೂರು ನಾಗರಾಜ ದೇಶಪಾಂಡೆ ಹಳೇಕ ಮಂಜಪ್ಪ ಮತ್ತು ಮಹಿಳೆಯರ ಮಹಾದೇವಪ್ಪ ಮುಂತಾದವರು ಕೂಡ ನಮ್ಮೆಲ್ಲರನ್ನ ಆಡಳಿತ ಅಂತೆಯೇ ಅವರು ತ್ಯಾಗ ಏ ಈ ವೇದಿಕೆ ನಮಗೆ ಸಿಕ್ಕಿರುವ ಪಾತ್ರಗಳು ನಮ್ಮ ಹಿರಿಯರ ತ್ಯಾಗ ಸಂಕಲ್ಪ ಮತ್ತು ಹೋರಾಟದ ಹೊಲವಾಗುತ್ತೆ ಅವರು ಮಾಡಿದ ಹೋರಾಟದಿಂದ ಇಂದು ನಾವು ಕೂಡ ಸುಖದಿಂದ ಶಾಂತಿಯನ್ನು ನಡೆಸಬೇಕು ಇದು ನಾವು ಎಂದಿಗೂ ಮೊದಲಿದೆ ಈ ರೀತಿ ಮತ್ತು ಈ ಸಂದೇಶವನ್ನು ನಮ್ಮ ಹಿರಿಯ ಕಡಿಮೆ ಮಾಡಿ ಗುರುತಿಸಬೇಕು ಮಾಡ ಅಲ್ಲೇ ಮತ್ತು ಕಾರ್ಯಕ್ರಮಕ್ಕೆ ಲಾಸ ಎಂಬ ತತ್ವಗಳೊಂದಿಗೆ ಸಮಸ್ತು ಭಾವನೆ ನಂಬಿಕೆ ಹೆಚ್ಚು ಸಕಲ ಜೀವಿಗಳಿಗೆ ದೇಸನ್ನೇ ದೇಶದ ಪ್ರಾತಃಪಾಲಿಗೆ ಅಸಾದಿ ಗೃತರು ಶರಣರು ಸೂಫಿಗಳು ದಾರ್ಶನಿಕರು ಸಮಾಜ ಸುಧಾರಕರು ಸಾಂಸ್ಕೃತಿಕ ಅಧಿಕಾರರು ಮತ್ತು ಶೂರ ಸೇನಾನಿಗಳು ಹಾಗೂ ಅಧ್ಯಮ ರಾಷ್ಟ್ರ ಭಕ್ತರು ನೀಡಿದ ಕೊಡುಗೆಗಳು ಅಜರಾಮ ಮಾಡಿದ್ದಾರೆ ಅದರಿಂದ अब अल्लाह को इमरीकी मुल्क का लोगों ने बोला कि उपदेश अल्मादा जागती का स्वेच्छा विचार बतो आतुचिया कानून सत्य आपको बिंबराल आंची उम्मीद करो व्यक्तियों के फ्री ऑफ माइंड इज अ वेल फ्री एन पर्सन हूँ माइंड नॉट फ्री दो ही में आप बीइंग चेंज इज अ स्लेव नॉट अ फ्री मैन जोस माइंड इज न

ಸ್ವಾಭಿಮಾನ ಮತ್ತು ಸಾಮರಸತ್ವಗಳನ್ನು ನಿರ್ಧಾರವಾಗಿ ಪೋಷಿಸಿ ನಿರಂತರವಾಗಿ ಗರಪ್ಪದ ನೀತಿಯನ್ನು ಭಾರತವಾಗಿ ಸ್ವಾತಂತ್ರ್ಯಕ್ಕೆ ಹಲವು ಸೂಚಿಸಿದ ಮತ್ತು ಆಂಗ್ಲರು ಅಮಾನ್ಯವಾಗಿ ನಿರ್ಧರಿಸಿದ ರೀಕೆ ರಿಕ್ಷೆ ಹಿಂಸೆ ಅಪಮಾನ ಯೋಜನೆ ಮತ್ತು ರೋಗಗಳ ಸಲ್ಲಿಸಿ ದೇಶದ ಸ್ವತಂತ್ರ ಹಲವು ಹೋರಾಡಿದ ಮೂರಾರು